ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ನಂಬರ್ ಹತ್ತೊಂಬತ್ತು ಸಂಪೂರ್ಣ ಕಿತ್ತು ಹೋದ ಪರಿಣಾಮ ಆತಂಕ ಇದೀಗ ಎದುರಾಗ್ತಾ ಇರುವಂತದ್ದು. ಈ ಜಲಾಶಯದಲ್ಲಿ ಪರ್ಯಾಯ ಗೇಟ್ ವ್ಯವಸ್ಥೆ ಇಲ್ಲದಿರುವ ಕಾರಣ ಅಪಾರ ಪ್ರಮಾಣದ ನೀರನ್ನ ನದಿಗೆ ಹರಿಸಲಾಗ್ತಾ ಇದೆ. ಇನ್ನು ಈ ಗೇಟ್ ದುರಸ್ತಿ ಮಾಡುವ ಉದ್ದೇಶದಿಂದ ಹೊಸಪೇಟೆಯ ನಾರಾಯಣ ಇಂಜಿನಿಯರಿಂಗ್ ಕಂಪನಿಯಲ್ಲಿ ಒಂದು ಗೇಟ್ ಅನ್ನ ಸಿದ್ಧಪಡಿಸಲಾಗ್ತಾ ಇದೆ. ಇನ್ನು ಈ ಸ್ಥಳಕ್ಕೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಿ ಮತ್ತೆ ತುಂಗಭದ್ರಾ ಮುಖ್ಯ ಇಂಜಿನಿಯರ್ ಹಾಗೂ ಆಂಧ್ರ ಪ್ರದೇಶದ ಅಧಿಕಾರಿಗಳೊಂದಿಗೆ ಪರಿಶೀಲನೆಯನ್ನ ಇದೀಗ ನಡೆಸಲಾಗ್ತಾ ಇದೆ.
ಬಿಡು ಎಲ್ಲರಿಗೆ.
ಎಸ್ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ನಂಬರ್ ಹತ್ತೊಂಬತ್ತು ಸಂಪೂರ್ಣ ಕಿತ್ತು ಹೋದ ಪರಿಣಾಮ ಇದೀಗ ಎಲ್ಲೆಡೆ ಆತಂಕ ಎದುರಾಗ್ತಾ ಇದೆ. ಯಾವ ಟೈಮ್ ನಲ್ಲಿ ಏನಾಗ್ತದೆ ಅನ್ನೋ ಒಂದು ಆತಂಕ ಇದೀಗ ಮನೆ ಮಾಡ್ತಾ ಇರುವಂತದ್ದು. ಈ ಜಲಾಶಯದಲ್ಲಿ ಪರ್ಯಾಯ ಗೇಟ್ ವ್ಯವಸ್ಥೆ ಕೂಡ ಇಲ್ಲ. ಇದೇ ಒಂದು ಆತಂಕಕ್ಕೆ ಒಂದು ಹೆಚ್ಚಾಗಿ ಪರಿಣಾಮ ಬೀರ್ತಾ ಇರೋದು. ಏನು ಪರ್ಯಾಯ ಗೇಟ್ ವ್ಯವಸ್ಥೆ ಇಲ್ಲದಿರುವಂತ ಕಾರಣ ಅಪಾರ ಪ್ರಮಾಣದ ನೀರನ್ನ ನದಿಗೆ ಬಿಡಲಾಗ್ತಾ ಇದೆ. ಇನ್ನು ಈ ಗೇಟ್ ದುರಸ್ತಿ ಮಾಡುವ ಉದ್ದೇಶದಿಂದ ಹೊಸಪೇಟೆಯ ನಾರಾಯಣ ಇಂಜಿನಿಯರಿಂಗ್ ಕಂಪನಿಯಲ್ಲಿ ಒಂದು ಗೇಟ್ ಅನ್ನ ಸಿದ್ಧಪಡಿಸಲಾಗಿರುವಂತದ್ದು. ಇನ್ನು ಈ ಸ್ಥಳಕ್ಕೆ ಉಸ್ತುವಾರಿ ಸಚಿವರಾದಂತ ಶಿವರಾಜ್ ತಂಗಡಿ, ತುಂಗಭದ್ರಾ ಮುಖ್ಯ ಇಂಜಿನಿಯರ್ ಹಾಗೂ ಆಂಧ್ರ ಪ್ರದೇಶದ ಅಧಿಕಾರಿಗಳೊಂದಿಗೆ ಇದೀಗ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ.
ಅಲ್ಲಲ್ಲ,
ಇದು ಸ್ಕಿನ್ ಪ್ಲೇಟ್ ಹೈಟು ಅದು ಟ್ವೆಲ್ ಫಿಫ್ಟಿ ಸರ್, ನಾಲ್ಕು ಅಡಿ ಬರುತ್ತೆ.
ನಾಲ್ಕು ಅಡಿ ನಾಲ್ಕು ಅಡಿ ಬರುತ್ತಲ್ಲ.
ಅಂಥವು ಐದು ಪೀಸ್ ಇಳಿಸ್ತೀವಿ. ಅವಾಗ six point two five total height of the gate ಬರುತ್ತೆ.
ಸ್ವಲ್ಪ ಮೊಬೈಲ್
ಅಲ್ಲ, ಎರಡು ಫುಟ್ ಅಲ್ಲ?
ಹೌದು ಸರ್. ಎರಡು ಎರಡು.
ಎರಡು ಈಗ ಪ್ಲೇಟ್ ಎಷ್ಟು ಕೊಟ್ಟಿರಿ?
ಹಿಂಗೆ ಅಡ್ಡ ಮಲ್ ಅದು ಸ್ಕಿನ್ ಪ್ಲೇಟ್
ಬಿಡು ಎಲ್ಲರಿಗೆ.
ನಾರಾಯಣ ಕೋಟೆ ಆಯ್ತು, ನೀವು ಅಲ್ಲೇ ಇರಿ ಸರ್, ನಾ ಅದೇ ತೋರಿ ಸ್ವಲ್ಪ ಇದೆಯಲ್ಲ. ಹಾಂ, ಇಲ್ಲ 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 ಇಲ್ಲ, ನಾರಾಯಣ ಇಲ್ಲೇ ಅದ, ಅಲ್ಲೇ ಅಲ್ಲೇ ಇಲ್ಲ, ಇಲ್ಲೇ ಒಂದೇ ಕಡೆ. ಹಾಂ, ನೀವು ಅಲ್ಲೇ.
ಯುವ ಲಕ್ಷ್ಮಿ ಅದು ಅಲ್ಲ ಅಲ್ಲ ಅಲ್ಲ.
ಇಲ್ಲ ಇಲ್ಲ
ಎಸ್ಏನು ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ನಂಬರ್ ಹತ್ತೊಂಬತ್ತು ಇದೀಗ ಸಂಪೂರ್ಣ ಕಿತ್ತು ಹೋದ ಪರಿಣಾಮ ಒಂದಷ್ಟು ಆತಂಕ ಮನೆ ಮಾಡಿರುವಂತದ್ದು. ಇದೀಗ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ಮಂಜುನಾಥ್ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಮಂಜುನಾಥ್, ಏನೆಲ್ಲ ಅಪ್ಡೇಟ್ಸ್ ಇದೆ? ಕ್ರಸ್ಟ್ ಗೇಟ್ ನಂಬರ್ ಹತ್ತೊಂಬತ್ತು ಸಂಪೂರ್ಣ ಕಿತ್ತು ಹೋಗಿರುವಂತದ್ದು, ಏನಾಗ್ತಾ ಇದೆ ಸದ್ಯದ ವಾತಾವರಣ ಹೇಗಿದೆ ಅಲ್ಲಿ?
ಇದು ಎಸ್ ರಾಧಿಕಾ ಅವರೇ, ಇದೀಗ ನಾವು ಅಜ ತುಂಗಭದ್ರಾ ಜಲಾಶಯದ ಮುಂಭಾಗದಲ್ಲಿದ್ದೇವೆ. ಉನ್ನತ ಅಧಿಕಾರಿಗಳು ಆಗಮಿಸಿ ಸದ್ಯದ ಪರಿಸ್ಥಿತಿಯನ್ನು ಅವಲೋಕಿಸಿ ಕ್ರಶ್ ಗೇಟ್ ಯಾವ ಮಟ್ಟದಲ್ಲಿ ಕೆಳಗಡೆ ಹೋಗಿದೆ ಅಥವಾ ಕಿತ್ತು ಹೋಗಿದೆ ಇನ್ನಿತರ ರೆಡಿ ಮಾಡೋದಕ್ಕೆ ಹೆಚ್ಚಿನ ದಿನಾಂಕಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ.
ಹ್ಮ್ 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 ಎಸ್, ಈಗ ಏನು ಗೇಟ್ ದುರಸ್ತಿ ಮಾಡುವ ಉದ್ದೇಶದಿಂದ ಒಂದಷ್ಟು ಅಲ್ಲಿ ಏರ್ಪಾಡ್ ನಡೀತಾ ಇದೆ, ಯಾವ ರೀತಿ ಏರ್ಪಾಡಾಗ್ತಾ ಇದೆ ಅಲ್ಲಿ ಹಾಗಾದ್ರೆ?
ಈಗಾಗಲೇ ಹೊಸಪೇಟೆಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ತುಂಗಭದ್ರಾ ಕ್ರಶ್ ಗೇಟ್ ದುರಸ್ತಿ ಕಾರ್ಯ ಹಾಗೂ ಹೊಸದಾಗಿ ಕ್ರಶ್ ಗೇಟ್ ನಿರ್ಮಾಣಕ್ಕೆ ಸಕಲ ಸಿದ್ಧತೆಗಳು ನಡೆದಿವೆ. ರಾಧಿಕಾ ಅವರೇ,
ಹ್ಮ್ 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 ಎಸ್, ಯಾರ್ಯಾರ ಅಧಿಕಾರಿಗಳು ಆ ಒಂದು ಸಂದರ್ಭದಲ್ಲಿ ಬಂದಿದ್ರು?
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ, ರಾಘವೇಂದ್ರ ಇಟ್ನಾಳ್, ರಾಜಶೇಖರ್ ಇಟ್ನಾಳ್ ಹಾಗೂ ಆಂಧ್ರ ಪ್ರದೇಶದ ಉನ್ನತ ಅಧಿಕಾರಿಗಳು, ಇಂಜಿನಿಯರ್ಗಳು ಆ ಸ್ಥಳದಲ್ಲಿ ಭೇಟಿ ನೀಡಿ ಪರಿಶೀಲಿಸಿದರು.
ಹ್ಮ್ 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 ಎಸ್ ಮಂಜುನಾಥ್, ಗೇಟ್ ದುರಸ್ತಿ ಆಗೋದಕ್ಕೆ ಯಾರು ಉಸ್ತುವಾರಿ ತಗೊಂಡಿದ್ದಾರೆ ಹಾಗಾದ್ರೆ?
ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಅವರು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ.
ಹ್ಮ್ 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 ಎಸ್, ಹಾಗಾದ್ರೆ ಒಟ್ಟಾರೆಯಾಗಿ ಒಂದಷ್ಟು ಆ ರಭಸದಲ್ಲಿ ಆ ಕಾರ್ಯಾಚರಣೆ ನಡೀತಾ ಇದೆ ಹಾಗಾದ್ರೆ.
ಹೌದು, ಕೆಲವೇ ದಿನಗಳಲ್ಲಿ ಕಾರ್ಯಾಚರಣೆ ಸಂಪೂರ್ಣವಾಗಿ ಕ್ರಶ್ ಗೇಟ್ ಹೊಸದಾಗಿ ನಿರ್ಮಾಣಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ.
ಹ್ಮ್ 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 ಹ್ಮ್
ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು, ಆಂಧ್ರ ಪ್ರದೇಶದ ಸಚಿವರು, ಆಂಧ್ರ ಪ್ರದೇಶ ಉನ್ನತ ಅಧಿಕಾರಿಗಳು ಮತ್ತಿತರರು, ತುಂಗಭದ್ರಾ ಜಲಾಶಯ ಅಧಿಕಾರಿಗಳು, ಆ ಬೆಂಗಳೂರು ಮತ್ತು ಹೈದರಾಬಾದ್, ತೆಲಂಗಾಣ, ಚೆನ್ನೈಲಿಂದ ಉನ್ನತ ತಜ್ಞರು ಆಗಮಿಸಿ ಗೇಟ್ಗಳ ಪರಿಶೀಲನೆ ನಡೆಸುತ್ತಿದ್ದಾರೆ.
ಹ್ಮ್ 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 ಎಸ್ ಮಂಜುನಾಥ್, ಬಾಕಿ ಗೇಟ್ ಸ್ಥಿತಿ ಹೇಗಿದೆ ಹಾಗಾದ್ರೆ? ಹದಿನೇಳರಿಂದ ಇಪ್ಪತ್ತೊಂದು ಎಲ್ಲ ಒಂದು ಆ ಗೇಟ್ ಸ್ಥಿತಿಗಳು ಹೇಗಿದೆ ಹಾಗಾದ್ರೆ?
ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಹಳೆ ಕಳೆದ ಎಪ್ಪತ್ತು ವರ್ಷಗಳಿಂದ ಯಾವುದೇ ಗೇಟ್ಗಳ ದುರಸ್ತಿ ಕಾರ್ಯ ನಡೆದಿಲ್ಲ.
ಹ್ಮ್
ತಾತ್ಕಾಲಿಕವಾಗಿ ವರ್ಷಕ್ಕೆ ಒಮ್ಮೆ ಬಾರಿ ಮಾತ್ರ ದುಸ್ಥಿತಿಯ ಕಾರ್ಯಗಳು ನಡೆಯುತ್ತದೆ.
ಹ್ಮ್
ಹಾಗೂ ಜಲಸಂಪನ್ಮೂಲ ಸಲಹಾ ಸಮಿತಿ ಏನಿದೆ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಹೊರತುಪಡಿಸಿ ಬೆಂಗಳೂರಿನಲ್ಲಿ ಎಲ್ಲೋ ಕುಂತು ಆ ಮೀಟಿಂಗ್ ಅನ್ನು ಮಾಡುವುದು ಕಡಾಖಂಡಿತವಾದ ರೈತರ ಇದಾಗಿದೆ.
ಹ್ಮ್ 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 ಎಸ್, ಈ ಕುರಿತು ಅಧಿಕಾರಿಗಳು ಏನ್ ಹೇಳ್ತಾರೆ ಹಾಗಾದ್ರೆ?
ಅಧಿಕಾರಿಗಳ ಬೇಜವಾಬ್ದಾರಿಯಿಂದಲೇ ಆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಲೇ ಈ ಘಟನೆ ನಡೆದಿರುವುದು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಕಾಣುತ್ತಿದೆ.
ಹ್ಮ್ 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 ಎಸ್, ಹಾಗಾದ್ರೆ ನದಿ ಪಾತ್ರದ ಜನರ ಒಂದು ಪರಿಸ್ಥಿತಿ ಹೇಗಿದೆ ಇಲ್ಲಿ?
ಈ ಈ ಸದ್ಯದ ಪರಿಸ್ಥಿತಿಯಲ್ಲಿ ನೀರು ಕಾಲಕ್ರಮೇಣವಾಗಿ ಒಂದು ಲಕ್ಷದ ಐವತ್ತು ಸಾವಿರ ಕ್ಯೂಸೆಕ್ ನದಿಗೆ ನೀರು ಹರಿಬಿಡಲಾಗುತ್ತಿದೆ. ಯಾವುದೇ ನದಿ ಪಾತ್ರದ ಜನರಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಮುಂದೆ ಯಾವ ನೀರಿನ ಮಟ್ಟ ಕಮ್ಮಿ ಆಗುವವರೆಗೂ ನದಿಯ ಪಾತ್ರದಲ್ಲಿ ಯಾರು ಮುಂಭಾಗ ಹೋಗಬಾರದೆಂದು ಜಿಲ್ಲಾಧಿಕಾರಿಗಳು ಕೊಪ್ಪಳ ಹಾಗೂ ವಿಜಯನಗರ, ಬಳ್ಳಾರಿ ಜಿಲ್ಲಾಧಿಕಾರಿಗಳು ಆದೇಶ ನೀಡಿದ್ದಾರೆ.
ಹ್ಮ್ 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 ಎಸ್ ಮಂಜುನಾಥ್, ಏನೇ ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಪ್ರೊಟೆಸ್ಟ್ಗಳು ಕೂಡ ನಡೀತಾ ಇರುವಂತದ್ದು, ಆ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನಾದ್ರು ಇದೆಯಾ?
ಹೌದು, ಮೂರು ಜಿಲ್ಲೆಯ ಎಂಟು ತಾಲೂಕಿನ ಜೀವನಾಡಿ ಆಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯ ಕಳೆದ ಎಪ್ಪತ್ತು ವರ್ಷಗಳಿಂದ ಹತ್ತು ಲಕ್ಷಕ್ಕೂ ಕ್ಯೂಸೆಕ್ಸ್ ಹತ್ತು ಲಕ್ಷ ಹೆಕ್ಟೇರ್ಗೆ ನೀರಾವರಿ ಪ್ರದೇಶಕ್ಕೆ ನೀರಾವರಿ ಒದಗಿಸುತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಕೈ ಕೊಟ್ಟರೆ ಹಿಂಗಾರಿ ಬೆಳೆ ಆದಂತ ಭತ್ತದ ಬೆಳೆಗೆ ನೀರು ಒದಗಿಸುವುದು ಹಾಗೂ ಕುಡಿಯುವ ತೊಂದರೆ ಉಂಟಾಗುವುದು ಎಂದು ರೈತರ ಪ್ರತಿಭಟನೆಗೆ ಕಾರಣವಾಗಿದೆ.
ಹ್ಮ್ ಹ್ಮ್ ಎಸ್ ಮಂಜುನಾಥ್, ಏನು ಈ ಜಲಾಶಯದಲ್ಲಿ ಒಂದು ಪರ್ಯಾಯ ಗೇಟ್ ವ್ಯವಸ್ಥೆ ಕೂಡ ಇಲ್ಲ, ಹೇಗಿದೆ ಹಾಗಾದ್ರೆ ಅಲ್ಲಿನ ಒಂದು ಪರಿಸ್ಥಿತಿ ಹೇಗಿದೆ, ಜನರ ಆತಂಕ ಎಷ್ಟರ ಮಟ್ಟಿಗಿದೆ ಹಾಗಾದ್ರೆ?
ಎಸ್, ಹೌದು, ನೀರು ಕುಡಿಯಲು ನೀರು, ಭತ್ತದ ಬೇಕಾದಂತ ಹಿಂಗಾರಿ ಮಳೆಗೆ ಬೇಕಾಗಿರ್ತಕ್ಕಂಥ ಎರಡನೇ ಬೆಳೆಗೆ ನೀರು ಬೇಕಾಗಿದೆ. ಕುಡಿಯಲು ಬೇಸಿಗೆ ಸಮಯದಲ್ಲಿ ಬಳ್ಳಾರಿ ಹಾಗೂ ರಾಯಚೂರಿನ ಭಾಗದಲ್ಲಿ ಬಹಳ ಹಾಹಾಕಾರ ನೀರು ಉಂಟಾಗುತ್ತದೆ. ಇದರಿಂದ ರೈತರು ಹಾಗೂ ಜನರು ತೀವ್ರ ಆತಂಕಕ್ಕೆ ಈಡಾಗಿದ್ದಾರೆ.
ಹ್ಮ್ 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 ಎಸ್ ಮಂಜುನಾಥ್, ಏನು ಅಂತ ಹೇಳಿದ್ರೆ ತುಂಗಭದ್ರಾ ಜಲಾಶಯ ಭಾರಿ ಜನರ ಮನ್ನಣೆಯನ್ನ ಪಡೆದಿರುವಂತದ್ದು. ಆ ಇಂಥ ಒಂದು ಜಲಾಶಯಕ್ಕೆ ಈ ತರ ಒಂದು ಸಿಚುಯೇಷನ್ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿನ ಜನರು ಹೇಗೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಹಾಗಾದ್ರೆ, ಏನೆಲ್ಲ ಹೇಳ್ತಿದ್ದಾರೆ ಇದ್ರ ಬಗ್ಗೆ?
ಹೌದು, ಪ್ರತಿ ವರ್ಷನೂ ಸಲಹಾ ಸಮಿತಿ ಬೆಂಗ ಹೊಸಪೇಟೆಯಲ್ಲಿ ಹೊರತುಪಡಿಸಿ ಬೆಂಗಳೂರಿನಲ್ಲಿ ಎಲ್ಲೋ ಅಧಿಕಾರಿಗಳು ಮೀಟಿಂಗ್ ನಡೆಸಿ ಇದರಿಂದ ಆಗು ಹೋಗುವುದು ಗೇಟಿನ ಪರಿಶೀಲನೆ ಹಾಗೂ ಅಧಿಕಾರಿಗಳು ಯಾವುದೇ ಅಧಿಕಾರಿಗಳ ಹಾಗೂ ರಾಜಕಾರಣಿಗಳಿಗೆ ಯಾವುದೇ ರೀತಿ ಮಾಹಿತಿ ನೀಡುವುದಿಲ್ಲ, ರೈತರಿಗೂ ಮಾಹಿತಿ ನೀಡುವುದಿಲ್ಲ.
ಹ್ಮ್ ಹ್ಮ್
ಇದರಿಂದ ರೈತರಿಗೂ ಆಕ್ರೋಶ ಆಗುತ್ತಿದೆ, ಅಧಿಕಾರಿಗಳು ಪ್ಲಸ್ ರಾಜಕಾರಣಿಗಳಿಗೂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹ್ಮ್
ನಿನ್ನೆ ತಾನೇ ತುಕಾರಾಮ್ ಅವರು ಹೇಳಿದ ಪ್ರಕಾರ ಪ್ರತಿ ವರ್ಷನೂ ಯಾವುದೇ ಸಲಹಾ ಸಮಿತಿ ಸ್ಥಳದಲ್ಲೇ ತುಂಗಭದ್ರಾ ಅಣೆಕಟ್ಟಿನ ಸ್ಥಳದಲ್ಲೇ ನಡೆಯಬೇಕಾಗುತ್ತದೆ.
ಹ್ಮ್
ಇಲ್ಲದಿದ್ದರೆ ಯಾವುದೇ ಸ್ಥಳದಲ್ಲಿ ಸಭೆಯನ್ನು ನಡೆಸಿ ಅಧಿಕಾರಿಗಳು ದೂರ ನಿರ್ಲಕ್ಷ್ಯಕ್ಕೆ ಮಾಡುತ್ತಿದ್ದಾರೆ.
ಹ್ಮ್ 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 ಎಸ್, ಇದೀಗ ದುರಸ್ತಿಗೆ ಇನ್ನು ಎಷ್ಟು ದಿನ ಬೇಕಾಗುತ್ತೆ, ಇದ್ರ ಬಗ್ಗೆ ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ?
ಈ ಈ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹದಿನೈದು ದಿನಗಳ ದುರಸ್ತಿ ಕಾರ್ಯ ನೀಡಬೇಕು ಬೇಕಾಗುತ್ತಿದೆ. ಇದೀಗ ತಾನೇ ಕ್ರಶ್ ಗೇಟ್ ನೂತನವಾಗಿ ಕ್ರಶ್ ಗೇಟ್ ನ ಅಳತೆ ಮತ್ತು ಉದ್ದವನ್ನು ತೆಗೆದುಕೊಂಡು ತಯಾರು ಮಾಡುತ್ತಿದ್ದಾರೆ. ಇದು ತಯಾರಿ ಆದ ನಂತರವೇ ಕ್ರಶ್ ಗೇಟ್ ಅನ್ನು ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟಿಗೆ ಇಳಿಸಲು ತಜ್ಞರು ಸಲಹೆ ನೀಡುತ್ತಾರೆ.
ಹ್ಮ್ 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 ಎಸ್, ನೀವ್ ಹೇಳಿದ್ರಿ ಹದಿನೈದು ದಿನಗಳ ಕಾಲ ಕಾಲಾವಕಾಶ ಬೇಕಾಗುತ್ತೆ ಅಂತ. ಅಲ್ಲಿ ತನಕ ಏನಾದ್ರೂ ಆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡಿದ್ದಾರಾ ಹಾಗಾದ್ರೆ?
ಕಾಲಕ್ರಮೇಣ ನದಿ ನೀರಿನ ಮಟ್ಟ ಇಳಿಕೆ ಆಗುತ್ತಲೇ ಬರುತ್ತಿದೆ.
ಹ್ಮ್
ಆದ ಕಾರಣ ನದಿ ಪಾತ್ರದ
ಹ್ಮ್
ಹಾಗೂ ಜಿಲ್ಲಾ ಉಸ್ತುವಾರಿ ಹಾಗೂ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರ ಶಿವರಾಜ್ ತಂಗಡಗಿಯವರು ನಿರಂತರವಾಗಿ ಜಲಸಂಪನ್ಮೂಲ ಸಚಿವರಾದಂತಹ ಡಿ ಕೆ ಶಿವಕುಮಾರ್ ಆದೇಶದ ಮೇರೆಗೆ ನಿರಂತರವಾಗಿ ಸ್ಥಳದಲ್ಲೇ ಇದ್ದು ಕ್ರಶ್ ಗೇಟ್ ನ ತಯಾರಿಯ ಬಗ್ಗೆ ಮಾಹಿತಿ ಪಡೆಯುತ್ತಲೇ ಇದ್ದಾರೆ.
ಹ್ಮ್ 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 ಎಸ್, ಧನ್ಯವಾದಗಳು ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ನಂಬರ್ ಹತ್ತೊಂಬತ್ತನೇ ಒಂದು ಕ್ರಸ್ಟ್ ಗೇಟ್ ಸಂಪೂರ್ಣವಾಗಿ ಕಿತ್ತು ಹೋದ ಪರಿಣಾಮ ಆತಂಕ ಎದುರಾಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ತುಂಗಭದ್ರಾ ಜಲಾಶಯ ಅಂತ ಹೇಳಿದ್ರೆ ಅದೇನ್ ಚಿಕ್ಕ ಒಂದು ಜಲಾಶಯ ಅಲ್ಲ, ಭಾರಿ ಜನಸಂಖ್ಯೆಯನ್ನ ಒಂದು ಜನಮಣ್ಣ ಮನನ ಮನ್ನಣೆಯನ್ನ ಹೊಂದಿರುವಂತದ್ದು, ತುಂಬಾ ದೊಡ್ಡ ಜಲಾಶಯ ಆಗಿರುತ್ತೆ. ಈ ಒಂದು ಕ್ರಸ್ಟ್ ಗೇಟ್ ಚೈನ್ ಕಟ್ ಆಗಿದೆ ಅಂತ ಹೇಳಿದ್ರೆ ಮುಂದೆ ಏನೆಲ್ಲ ಅಪಾಯ ಆಗುತ್ತೆ, ಏನೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿ ಒಂದಷ್ಟು ಆ ಭಯದ ವಾತಾವರಣ ಹೆಚ್ಚಾಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಈ ಒಂದು ಜಲಾಶಯದಲ್ಲಿ ಪರ್ಯಾಯ ಗೇಟ್ ವ್ಯವಸ್ಥೆ ಕೂಡ ಇಲ್ಲ, ಇದೇ ಒಂದು ಮುಖ್ಯ ಕಾರಣ ಆಗ್ತಾ ಇರುವಂತದ್ದು. ಇನ್ನ ಏನು ಪರ್ಯಾಯ ಗೇಟ್ ವ್ಯವಸ್ಥೆ ಇಲ್ಲದಿರುವ ಕಾರಣ ಅಪಾರ ಪ್ರಮಾಣದ ನೀರನ್ನ ನದಿಗೆ ಹರಿಸಲಾಗ್ತಾ ಇದೆ. ಇನ್ನು ಈ ಗೇಟ್ ದುರಸ್ತಿ ಮಾಡುವ ಉದ್ದೇಶದಿಂದ ಹೊಸಪೇಟೆಯ ನಾರಾಯಣ ಎಂಜಿನಿಯರಿಂಗ್ ಕಂಪನಿಯಲ್ಲಿ ಒಂದು ಗೇಟ್ ಅನ್ನ ಸಿದ್ಧಪಡಿಸಲಾಗ್ತಾ ಇದೆ. ಇನ್ನು ಸ್ಥಳಕ್ಕೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶಿವರಾಜ್ ತಂಗಡಗಿ ಮತ್ತೆ ಏನು ತುಂಗಭದ್ರಾ ಮುಖ್ಯ ಇಂಜಿನಿಯರ್ ಪ್ರದೇಶದ ಅಧಿಕಾರಿಗಳೊಂದಿಗೆ ಇದೀಗ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ನಮ್ಮ ವರದಿಗಾರರು ಹೇಳಿದಾಗ ಇನ್ನು ಹದಿನೈದು ದಿನಗಳ ಕಾಲ ಕಾಲಾವಕಾಶ ಬೇಕಾಗುತ್ತೆ ಈ ದುರಸ್ತಿಗೆ. ಅಲ್ಲಿ ತನಕ ಒಂದಷ್ಟು ಆ ಎಚ್ಚರಿಕೆಯನ್ನ ಸಹ ನೀಡಿರುವಂತದ್ದು ನದಿ ಪಾತ್ರ ಜನರಿಗೆ ಅಂತ ಇದೀಗ ಒಂದಷ್ಟು ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು.
ಇವೆಲ್ಲ ಸ್ಟಿಕ್ಕರ್ಸ್ ಎಲ್ಲ ಮಾಡ್ತಾರೆ.